ಡೆವಿಲ್ ಸಿನಿಮಾ ಇವಾಗ ಏನ್ ನೋಡ್ತಾ ಇದ್ದೀರಾ, ಇದ್ರ ಸಕ್ಸಸ್ ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ?
ತುಂಬಾನೇ ಖುಷಿ ಆಗ್ತಿದೆ. ದರ್ಶನ್ ಇಲ್ದೇ ಇದ್ರೂನು ಅವ್ರ ಫ್ಯಾನ್ಸ್ ಅವ್ರ ಫಿಲ್ಮ್ನ ಮತ್ತೆ ಅವ್ರನ್ನ ತಲೆ ಮೇಲೆ ಎತ್ಕೊಂಡ್ ಮೆರೆಸ್ತಾರೆ ಅನ್ನೋದಕ್ಕೆ ಇದು ಒಂದು ಎನ್ ಎಕ್ಸಾಂಪಲ್.
ಎಲ್ಲ ಆರಾಮಾಗಿ ನಡೀತಾ ಇತ್ತು ಅಂದಾಗ ಸಡನ್ ಆಗಿ you'll get to hear a shocking news.
ದೇವ್ರಕ್ಕಿಂತ ಜಾಸ್ತಿ ಪೂಜೆ ಮಾಡ್ತಾರೆ. ನೀನು ಪದೇ ಪದೇ ಹುಟ್ಟು ಬರ್ಬೇಕು ಅನ್ಸುತ್ತೆ ಈ ಋಣ ತೀರ್ಸಕ್ಕೆ. ವಾರದಲ್ಲಿ 2 ಟೈಮ್ಸ್ ಮಾಡ್ತಾರೆ ನಂಗೆ ಫೋನು. ಅವತ್ತು specially 12 o'clock he called me. First thing asked, Viji, how is it? ಜನ ಚೆನ್ನಾಗ್ ಮಜಾ ಮಾಡ್ತಿದಾರಾ? ಮೂವಿ ಹೆಂಗ್ ಬಂದಿದೆ? Producer is happy. ನನ್ ಬಗ್ಗೆ ಮಾತಾಡಿದ್ರು ಅಫೆಕ್ಟ್ ಆಗಲ್ಲ. ಈಗ ನನ್ ಮಗನ್ ಬಗ್ಗೆ ಮಾತಾಡಿದ್ರು ಅಫೆಕ್ಟ್ ಆಗಲ್ಲ ನನಗೆ. ನನ್ 90% of people who show me love and affection, that's all matters. Hey, negative ನಾನು ಓದೋದೇ ಇಲ್ಲ.
You are ready to take it? Okay.
I don't even read comments. I don't care. Darshan fan knows how to respect a women and how to treat a women ಅನ್ನೋದು ದರ್ಶನ್ ಫ್ಯಾನ್ಸ್ಗೆ ಗೊತ್ತು.
ದರ್ಶನ್ ಸರ್ನ ಟಾರ್ಗೆಟ್ ಮಾಡ್ತಾ ಇದ್ರು. ಸೊ ಲೇಟ್ಲಿ ಅವ್ರ ಫ್ಯಾನ್ಸ್ ಕೂಡ ಟಾರ್ಗೆಟ್ ಮಾಡಕ್ ಶುರು ಮಾಡ್ಬಿಟ್ಟಿದ್ದಾರೆ.
ಫುಲ್ ನಮ್ ಸೆಲೆಬ್ರಿಟೀಸ್ ಹತ್ರ ಎಲ್ಲ ಫಂಡ್ಸ್ ಕಲೆಕ್ಟ್ ಮಾಡಿ ಒಂದ್ IB school open ಮಾಡೋಣ. ಈ ಯಾರ್ಯಾರು ಹೇಳ್ತಿದಾರಲ್ಲ ಅನ್ಎಡ್ಯುಕೇಟೆಡ್ ಅದು, ಅವ್ರನ್ನೇ ಕರ್ಕೊಬಂದು ಪ್ಲೀಸ್ ಎಡ್ಯುಕೇಟ್ ದೆಮ್ ಅಂತ ಹೇಳೋಣ. <laughs> What I request ಮೀಡಿಯಾದವ್ರಿಗೆ ಅಂದ್ರೆ, if you are airing some matter about things ಅಲ್ವಾ, ಸ್ವಲ್ಪ ಅದ್ರ ಬಗ್ಗೆ ಯೋಚನೆ ಮಾಡಿ, ಅದು ಕರೆಕ್ಟ್ ಅಥೆಂಟಿಕ್ ನ್ಯೂಸ್ ಅಂತ ನೋಡ್ಕೊಂಡು ಹಾಕಿ.
ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha. ಡೆವಿಲ್ ಸಿನಿಮಾ ಅಬ್ಬರಿಸಿ ಬೊಬ್ಬಿರಿತಾ ಇದೆ. ಈಗ ಆಲ್ರೆಡಿ ಸಿಕ್ಕಾಬಟ್ಟೆ ಕಲೆಕ್ಷನ್ ಕೂಡ ಆಗಿದೆ. ಮೊದಲ ದಿನದ ಕಲೆಕ್ಷನ್ ಬಗ್ಗೆ ನಾನು ಒಂದು ವಿಡಿಯೋ ಕೂಡ ಮಾಡಿದ್ದೇನೆ, ಇನ್ನೂ ಕೂಡ ಹೋಗಿ ನೋಡಿಲ್ಲ ಅಂದ್ರೆ ಈ ಕೂಡಲೇ ನೋಡಿ. ಮತ್ತೆ ಉಳಿದ ಕಲೆಕ್ಷನ್ ಬಗ್ಗೆ ಅಪ್ಡೇಟ್ ವಿಡಿಯೋವನ್ನು ಕೂಡ ಮಾಡ್ತೀನಿ ನಾನು. ಯಾಕಂದ್ರೆ ಭಾನುವಾರದ್ದು ಸೇರಿ ಒಟ್ಟಿಗೆ ವೀಕೆಂಡ್ ಕಲೆಕ್ಷನ್ ಏನಾಯಿತು, ರಿಲೀಸ್ ಆಗಿ ಭಾನುವಾರದವರೆಗೂ ಎಷ್ಟು ಕಲೆಕ್ಷನ್ ಆಗಿದೆ ಅನ್ನೋದರ ಡೀಟೇಲ್ಸ್ ಅನ್ನ ಕಂಪ್ಲೀಟ್ ಆಗಿ ನಾನು ನಿಮಗೆ ಕೊಡ್ತೀನಿ ಮುಂದಿನ ವಿಡಿಯೋದಲ್ಲಿ. ಸೊ ಈ ವಿಡಿಯೋದಲ್ಲಿ ನಾನು ಹೇಳೋದಕ್ಕೆ ಬಂದಿರೋ ಪ್ರಮುಖ ವಿಚಾರ ಅಂದ್ರೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರ ಮೊದಲ ಸಂದರ್ಶನ. ಯಾವತ್ತೂ ಎಲ್ಲಿಯೂ ಕೂಡ ಸಂದರ್ಶನಕ್ಕೆ ಕೂರದವರು ತನ್ನ ಗಂಡನ ಸಿನಿಮಾಗೋಸ್ಕರ, ತನ್ನ ಗಂಡನಿಗಾಗಿ ಇವತ್ತು ಕ್ಯಾಮ್ರಾ ಮುಂದೆ ಬರ್ತಾ ಇದ್ದಾರೆ. ಎಲ್ಲೂ ಕ್ಯಾಮ್ರಾದಲ್ಲಿ ಕಾಣಿಸಿಕೊಳ್ಳದ ಅವರು ಇವತ್ತು ಕ್ಯಾಮ್ರಾ ಮುಂದೆ ಕೂತು ಇಂಟರ್ವ್ಯೂಗಳಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದನ್ನ ನೋಡಿದಂತ ಅಭಿಮಾನಿಗಳು ನಿಜಕ್ಕೂ ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಮೊದಲ ಸಂದರ್ಶನದಲ್ಲೇ ಸಿಕ್ಕಾಬಟ್ಟೆ ಕೌಂಟರ್ಗಳನ್ನ ಕೊಟ್ಟಿದ್ದಾರೆ. ಏನೆಲ್ಲ ಕೊಟ್ಟಿದ್ದಾರೆ, ಆಕ್ಚುಲಿ ಏನೆಲ್ಲ ಆಯ್ತು, ಹೇಗೆಲ್ಲ ನಡೀತಾ ಇದೆ ಕತೆ, ಇವೆಲ್ಲವನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ನೀವಿನ್ನು ನಂಗೆ ಗೊತ್ತು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಕೆಲವರು, ಆಗದೆ ಇರೋರು, ವಿಡಿಯೋ ನೋಡ್ತಾ ಇರೋರು, ಸಬ್ಸ್ಕ್ರೈಬ್ ಆಗದೆ ಇರೋರು ಹೋಗಿ ಒಂಚೂರು ಒತ್ತುಬಿಡಿ. ಏನಪ್ಪಾ ಅಮ್ಮಮ್ಮ ಅಂದ್ರೆ ಒಂದ್ ನಿಮಿಷ ಆಗುತ್ತೆ ನೀವು ಹೋಗಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ, ಒಂದ್ ನಿಮಿಷನೂ ಆಗಲ್ಲ ಕಣ್ರಿ. ಆದ್ರೂ ನೋಡಿ ಹಿಂಗೆ ಹೇಳ್ತಾ ಇದ್ರು ಕೂಡ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ರಿ, ಇದು ನ್ಯಾಯನಾ? ಹೋಗಿ ಒತ್ತುಬಿಡಿ. ಓಕೆ, ಎಸ್, ಸೀದಾ ನೇರವಾಗಿ ಮ್ಯಾಟ್ರಿಗೆ ಬರೋಣ. ಯಾವತ್ತೂ ಕೂಡ ಕ್ಯಾಮ್ರಾ ಮುಂದೆ ಕೂರದಂತ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಇದೀಗ ಮೊದಲ ಬಾರಿಗೆ ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ಬಿಟ್ಟಿದ್ದಾರೆ. ಏನೆಲ್ಲ ಮಾತಾಡಿದ್ದಾರೆ, ಏನ್ ಕೌಂಟರ್ ಕೊಟ್ಟರು, ಏನೆಲ್ಲ ಆಯ್ತು, ಇವೆಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನಟನೆಯ ಡೆವಿಲ್ ಸಿನಿಮಾ ಡಿಸೆಂಬರ್ 11ರಂದು ರಿಲೀಸ್ ಆಗಿ ಭರ್ಜರಿಯಾಗಿ ಅಬ್ಬರಿಸ್ತಾ ಇದೆ. ಈ ಸಿನಿಮಾ ಮೊದಲ ದಿನವೇ ನಾನು 10 ಕೋಟಿ ಅಂತ ಹೇಳಿದೆ, ಈಗ ಚಿಲ್ಲರೆ ಎಲ್ಲ ಸೇರಿ ಸುಮಾರು 13.75 ಕೋಟಿ ಕಲೆಕ್ಷನ್ ಕೂಡ ಮಾಡಿದೆ. ಸಿನಿಮಾ ರಿಲೀಸ್ ಆದ ದಿನದಿಂದ ಇಲ್ಲಿವರೆಗೆ ಡೆವಿಲ್ ಎಲ್ಲೆಡೆ ಅಬ್ಬರಿಸ್ತಾ ಇದೆ. ಈ ನಡುವೆ ಯಾವತ್ತೂ ಕ್ಯಾಮರಾ ಮುಂದೆ ಬರದ ವಿಜಯಲಕ್ಷ್ಮಿ ಇದೀಗ ಮೊದಲ ಬಾರಿಗೆ ಕ್ಯಾಮರಾ ಮುಂದೆ ಬಂದಿದ್ದಾರೆ. ಬಂದು ಏನ್ ಹೇಳಿದ್ದಾರೆ, ಏನ್ ಕತೆ ಎಲ್ಲವನ್ನು ಕೂಡ ನೋಡೋಣ.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಯಾವತ್ತೂ ಕ್ಯಾಮ್ರಾ ಮುಂದೆ ಬಂದವರಲ್ಲ. ನಾನು ಅದೇ ಹೇಳ್ತಾ ಇದ್ದೀನಿ, ಮೀಡಿಯಾ ಮುಂದೆ ಬಂದವರಲ್ಲ, ಮೀಡಿಯಾ ಮುಂದೆ ಕಾಣಿಸ್ಕೊಂಡ್ರವರಲ್ಲ, ಎಲ್ಲೋ ತುಂಬಾ ರೇರು. ಯಾವಾಗಲೂ 2011ರಲ್ಲಿ ಇವ್ರದ್ದು ಗಂಡ ಹೆಂಡತಿದ್ದು ಜಗಳ ಆದಾಗ ಪ್ರೆಸ್ ಮೀಟ್ ಮಾಡಿದಾಗ ನಾನು ಮೀಡಿಯಾ ಮುಂದೆ ಬಂದಿದ್ದನ್ನು ನೋಡಿದ್ದೀನಿ. ಅದು ಬಿಟ್ಟರೆ ಇನ್ನು ಯಾವತ್ತೂ ಬಂದಿರೋದನ್ನು ನಾನು ನೋಡಿಲ್ಲ. ಆದರೆ ಮೊದಲ ಬಾರಿಗೆ ಕ್ಯಾಮರಾ ಮುಂದೆ ಬಂದು ಮನಬಿಚ್ಚಿ ಮಾತನಾಡಿದ್ದಾರೆ, ಅಭಿಮಾನಿಗಳನ್ನ ಹಾಡಿ ಹೊಗಳಿದ್ದಾರೆ. ಹೌದು, ಡಿ ಕಂಪನಿ ಚಾನೆಲ್ನಲ್ಲಿ ವಿಜಯಲಕ್ಷ್ಮಿ ಮೊದಲ ಬಾರಿಗೆ ಕಾಣಿಸಿಕೊಂಡಿದ್ದಾರೆ. ಗಂಡ ಜೈಲು ಸೇರಿದ ನಂತರ ಕ್ಯಾಮರಾ ಮುಂದೆ ಬಂದ ವಿಜಯಲಕ್ಷ್ಮಿ ಮೊದಲ ಬಾರಿ ಮೌನ ಮುರಿದು ಮಾತನಾಡಿದ್ದಾರೆ. ದರ್ಶನ್ಗೆ ಡೆವಿಲ್ ಸಿನಿಮಾ ಎಷ್ಟು ಇಂಪಾರ್ಟೆಂಟ್ ಎಂದು ವಿಜಯಲಕ್ಷ್ಮಿ ಹೇಳಿದ್ದಾರೆ. ಜೊತೆಗೆ ಅಭಿಮಾನಿಗಳ ಪ್ರೀತಿ ಬಗ್ಗೆಯೂ ಕೂಡ ಮಾತನಾಡಿದ್ದಾರೆ. ಸೊ ನೀವಿಲ್ಲಿ ಗಮನಿಸಬಹುದು, ದರ್ಶನ್ಗೆ ಈ ಸಿನಿಮಾ ಯಾಕೆ ಇಂಪಾರ್ಟೆಂಟ್, ಯಾಕೆ ಪ್ರಮುಖ, ಯಾಕೆ ಈ ಚಿತ್ರದ ಮೇಲೆ ಪ್ರೀತಿ. ಒಂದಷ್ಟು ನೆಗೆಟಿವ್ ವೈಬ್ಸ್ ಇದ್ರೂ ಕೂಡ, ಹಳೆ ರೊಟೀನ್ ಸ್ಟೋರಿ ಆಗಿದ್ರು ಕೂಡ ದರ್ಶನ್ ರವರಿಗೆ ಈ ಸಿನಿಮಾ ಮೇಲೆ ಪ್ರೀತಿ ಯಾಕೆ, ಇದನ್ನ ನಾನು ಕೊನೆಯಲ್ಲಿ ಚರ್ಚೆ ಮಾಡ್ತೀನಿ. ಸೊ ಕೊನೆವರೆಗೂ ವಿಡಿಯೋ ನೋಡಿ. ದರ್ಶನ್ ಬಗ್ಗೆ ಹಾಗೂ ಡೆವಿಲ್ ಚಿತ್ರದ ಬಗ್ಗೆ ಮಾತನಾಡಿದ ವಿಜಯಲಕ್ಷ್ಮಿ, ನಾನು ಯಾವುದೇ ನೆಗೆಟಿವ್ ವಿಚಾರಕ್ಕೆ ತಲೆ ಕೆಡಿಸಿಕೊಳ್ಳಲ್ಲ, I don't care ಅಂದಿದ್ದಾರೆ. 90% ಜನ ನಮಗೆ ಪ್ರೀತಿ ಕೊಡ್ತಾರೆ, ಅದು ಮಾತ್ರ ಮ್ಯಾಟರ್ ಆಗುತ್ತೆ. 10% ಜನರಿಗೋಸ್ಕರ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ನನಗೆ ಬೇಕಾಗೇ ಇಲ್ಲ ಅಂತ ಸಖತ್ ಕೌಂಟರ್ ಕೊಟ್ಟಿದ್ದಾರೆ. ತಮ್ಮ ನೆಚ್ಚಿನ ನಟ ಜೈಲಿನಲ್ಲಿದ್ದರೂ ಕೂಡ ಅಭಿಮಾನಿಗಳು ಮಾತ್ರ ಸಂಭ್ರಮ ಮುಗಿಲು ಮುಟ್ಟಿದೆ. ಸೊ ಹಾಗಾಗಿ ಅವರಿಗೋಸ್ಕರ ಯಾವುದೇ ಕಾರಣಕ್ಕೂ ಕೂಡ ನಾನು ಕುಗ್ಗೋದಿಲ್ಲ, ಯಾರನ್ನೂ ಕೂಡ ಬಿಟ್ಕೊಡಲ್ಲ, ಯಾವ ಅಭಿಮಾನಿಗಳನ್ನು ಕೂಡ ನಾನು ಈ ಕ್ಷಣದಲ್ಲಿ ಬಿಟ್ಕೊಡಲ್ಲ, ಅವರಿಂದನೇ ಈ ಸಿನಿಮಾ ಗೆದ್ದಿದೆ ಅಂತ ಹಾಡಿ ಹೊಗಳಿದ್ದಾರೆ. ಪತ್ನಿ ವಿಜಯಲಕ್ಷ್ಮಿ ಕೂಡ ಶುರುವಿನಿಂದಲೂ ಕೂಡ ಪತ್ನಿ ವಿಜಯಲಕ್ಷ್ಮಿ ಯಾವ ರೀತಿಯಾಗಿ ಡೆವಿಲ್ ಸಿನಿಮಾದ ಪ್ರಚಾರದಲ್ಲಿ ತೊಡಗಿಸಿಕೊಂಡ್ರು, ಎಷ್ಟು ಅಚ್ಚುಕಟ್ಟಾಗಿ ಕೆಲಸವನ್ನ ನಿಭಾಯಿಸಿದ್ರು, ಇವೆಲ್ಲವನ್ನು ಕೂಡ ನೀವು ಗಮನಿಸಿದ್ದೀರಿ. ಸೊ ಯಾಕಂತಂದ್ರೆ ಅವರು ಕೂಡ ಯಾವತ್ತೂ ಬಿಟ್ಕೊಟ್ಟಿಲ್ಲ, ಯಾವತ್ತೂ ಪ್ರಮೋಷನ್ಗೆ ಅಂತ ಬಂದವರಲ್ಲ. ಸೊ ಹಂಗಿದ್ರು ಕೂಡ ಶುರುವಿನಿಂದಲೂ ಕೂಡ ಪ್ರಚಾರದಲ್ಲಿ ತೊಡಗಿಸಿಕೊಂಡ್ರು. ಆಮೇಲೆ ಸೆಲೆಬ್ರಿಟೀಸ್ ಕೈಯಿಂದಲೇ, ಅಂದ್ರೆ ದರ್ಶನ್ ಸೆಲೆಬ್ರಿಟೀಸ್ ಅಂದ್ರೆ ಅಭಿಮಾನಿಗಳ ಕೈಯಿಂದಲೇ ಸಿನಿಮಾ ಪ್ರಚಾರ ನಡೆಯಿತು. ಇದೀಗ ಸಿನಿಮಾ ರಿಲೀಸ್ ಆಗಿ ಎಲ್ಲೆಡೆ ಅಬ್ಬರಿಸ್ತಾ ಇರೋದು ಗೊತ್ತೇ ಇದೆ. ಡೆವಿಲ್ ಭರ್ಜರಿ ಗೆಲುವಿನ ಬಳಿಕ ಇದೀಗ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ತಮ್ಮ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ let's talk about devil ಅಂತ ಸ್ಟೋರಿ ಹಾಕೊಂಡಿದ್ದಾರೆ. ಈ ಮೂಲಕ ನಿಜವಾಗ್ಲೂ ಕೂಡ ಅಭಿಮಾನಿಗಳಿಗೆ ಒಂದು ಅಚ್ಚರಿಯನ್ನ ಮೂಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಯಾವತ್ತೂ ಕೂಡ ಮಾತನಾಡದಂತ ವಿಜಯಲಕ್ಷ್ಮಿ ಇವತ್ತು ಬಂದು ಮಾತನಾಡಿದ್ದಾರೆ. ಹೀಗಾಗಿ ಫ್ಯಾನ್ಸ್ ಡೆವಿಲ್ ಚಿತ್ರದ ಬಗ್ಗೆ ಮುಕ್ತವಾಗಿ ವಿಜಯಲಕ್ಷ್ಮಿ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ. ಡೆವಿಲ್ ಸಿನಿಮಾ ರಿಲೀಸ್ ಆಗಿ ಸಖತ್ ರೆಸ್ಪಾನ್ಸ್ ಪಡೆದಿದೆ. ಮೊದಲ ದಿನ 13.8 ಕೋಟಿಯಷ್ಟು ಕಲೆಕ್ಷನ್ ಮಾಡಿದೆ. ಸಿನಿಮಾಗೆ ಉತ್ತಮ ರೆಸ್ಪಾನ್ಸ್ ಬರ್ತಾ ಇದ್ದು, ಸಿನಿಮಾ ನೋಡಿದ ಮಂದಿ ಸೂಪರ್ ಅಂತ ಹೇಳಿ ಹೊಗಳುತ್ತಾ ಇದ್ದಾರೆ. ಇನ್ನು ಕೆಲವು ಕಡೆ ಅದೇ ರೊಟೀನ್ ಸ್ಟೋರಿ, ಅದೇ ಹಳೆ ಸ್ಟೋರಿ ಅಂತ ಒಂದಷ್ಟು ಈ ಬಗ್ಗೆ ಮಾತನಾಡುವಂಥ ಕೆಲಸಗಳು ಆಗ್ತಾ ಇದೆ. ಇಲ್ಲಿ ವಿಜಯಲಕ್ಷ್ಮಿ ಅವರನ್ನ ಇಂಟರ್ವ್ಯೂ ಮಾಡುವುದು ಸಿನಿಮಾದ ನಟಿ ನಾಯಕಿ ರಚನಾ ರೈ ಅವರು ಒಂದಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅದಕ್ಕೆ ವಿಜಯಲಕ್ಷ್ಮಿ ಅವರು ಉತ್ತರಗಳನ್ನು ಕೊಡ್ತಾ ಹೋಗಿದ್ದಾರೆ. ಬಹಳ ವರ್ಷಗಳ ಬಳಿಕ ಅವರು ಈ ರೀತಿಯಾದ ಸಂವಹನದಲ್ಲಿ ಭಾಗಿಯಾಗಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರುವಂಥ ವಿಜಯಲಕ್ಷ್ಮಿ ಅವರು the devil cinema ಕುರಿತಂತೆ ಅಪ್ಡೇಟ್ಗಳನ್ನು ಹಂಚಿಕೊಳ್ತಾ ಇದ್ರು. ಅಂದ ಹಾಗೆ ದರ್ಶನ್ ಅವರ ಸಂದೇಶವನ್ನ ಅಭಿಮಾನಿಗಳಿಗೆ ತಲುಪಿಸ್ತಾ ಇದ್ರು. ತುಂಬಾ ಖುಷಿ ಆಗ್ತಾ ಇದೆ, ದರ್ಶನ್ ಇಲ್ಲದಿದ್ರೂ ಅವರನ್ನು ಅವರ ಸಿನಿಮಾವನ್ನ ತಲೆ ಮೇಲೆ ಹೊತ್ತುಕೊಂಡು ಮೆರೆಸ್ತಾ ಇದ್ದಾರೆ ಅನ್ನೋದಕ್ಕೆ ಇದೇ ಉದಾಹರಣೆ ಅಂತ ಹೇಳ್ಬಿಟ್ಟು ತುಂಬಾ ಅಭಿಮಾನಿಗಳ ಬಗ್ಗೆ ತುಂಬಾ ಖುಷಿಯಿಂದ ಹೇಳಿದ್ದಾರೆ. ಈ ರೀತಿ ಆಗುತ್ತೆ ಅಂತ ನಾವು ಗೊತ್ತಿರಲಿಲ್ಲ.
ವೃತ್ತಿಯನ್ನು ಅವರು ತುಂಬ ಗೌರವಿಸುತ್ತಾರೆ, ದೇವರಿಗಿಂತ ಜಾಸ್ತಿ ಪೂಜಿಸ್ತಾರೆ. ಈ ಋಣ ತೀರಿಸಲು 2 ಸಲ ಹುಟ್ಟಬೇಕು ಎನ್ನುತ್ತಾರೆ. ನನಗೆ ಅವರು ವಾರದಲ್ಲಿ 2 ಸಲ ಫೋನ್ ಮಾಡುತ್ತಾರೆ. ಆದರೆ ಅವರು 12 ಗಂಟೆಗೆ ಫೋನ್ ಮಾಡಿ ಸಿನಿಮಾ ಹೇಗೆ ಬಂದಿದೆ, ಚೆನ್ನಾಗಿ ಬಂದಿದ್ಯಾ, ಜನರು ಚೆನ್ನಾಗಿ ಮಜಾ ಮಾಡ್ತಿದ್ದಾರಾ ಅಂತ ಕೇಳಿದ್ರು. ನನ್ನ ಬಗ್ಗೆ, ನನ್ನ ಮಗನ ಬಗ್ಗೆ ಮಾತನಾಡಿದ್ರು. ನನಗೆ ಎಫೆಕ್ಟ್ ಆಗೋದಿಲ್ಲ. 90% ಜನ ನಮಗೆ ಪ್ರೀತಿ ಕೊಡ್ತಾರೆ, ಅದೇ ನನಗೆ ಮ್ಯಾಟ್ರ್ ಆಗುತ್ತೆ. ನೆಗೆಟಿವ್ ವಿಚಾರಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಯಾರೋ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಅದೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ನನ್ನ ಕಮೆಂಟ್ಸ್ಗಳನ್ನು ಕೂಡ ಓದೋದು ಇಲ್ಲ. ದರ್ಶನ್ ಅವರ ಅಭಿಮಾನಿಗಳು ಅನಕ್ಷರಸ್ಥರು ಎಂದು ಹೇಳ್ತಾರಲ್ಲ, ಅವರಿಂದ ಫಂಡ್ ಕಲೆಕ್ಟ್ ಮಾಡಿ ಶಾಲೆ ಆರಂಭಿಸೋಣ. ಅನಕ್ಷರಸ್ಥರು ಎಂದು ಹೇಳಿದವರಿಂದಲೇ ಅವರನ್ನ ಶಿಕ್ಷಿತರನ್ನಾಗಿ ಮಾಡೋಣ ಅಂತ ಹೇಳಿದ್ದಾರೆ. ಸೊ ಒಟ್ಟಾರೆಯಾಗಿ ಕೌಂಟರ್ ಮೇಲೆ ಕೌಂಟರ್ ಕೊಟ್ಟಿದ್ದಾರೆ. ಇಂಡೈರೆಕ್ಟ್ ಆಗಿ ಯಾಕೋ ನನಗೂ ಕೌಂಟರ್ ಕೊಟ್ಟಂತೆ ಕಾಣಿಸ್ತಾ ಇದೆ. ಇರ್ಲಿ ಬಿಡಿ, ಏನು ಮಾಡೋಕ್ಕಾಗಲ್ಲ. ಕೆಲವೊಮ್ಮೆ ಸತ್ಯ ಕಹಿಯಾಗಿರುತ್ತೆ, ಅದನ್ನ ಅರಗಿಸ್ಕೊಂಡು ಪರಗಿಸ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಒಟ್ಟಲ್ಲಿ ಇವೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಈಗ ನಾವು ಪ್ರಮುಖವಾದಂಥ ಮ್ಯಾಟರ್ಗೆ ಬರೋಣ. ಏನಪ್ಪಾ ಅದು ಪ್ರಮುಖವಾದಂಥ ಮ್ಯಾಟರ್ ಅಂತಂದ್ರೆ, ದರ್ಶನ್ ಅವರಿಗೆ ಡೆವಿಲ್ ಸಿನಿಮಾ ಯಾಕೆ ಖುಷಿ ಅಂದ್ರೆ, ಒಂದು ರೊಟೀನ್ ಸ್ಟೋರಿ ಅಂತ ಇದ್ರೂ ಕೂಡ ಯಾಕೆ ಅವರಿಗೆ ಈ ಸಿನಿಮಾದ ಮೇಲೆ ಪ್ರೀತಿ ಅಂದ್ರೆ, ಇಲ್ಲಿ ದರ್ಶನ್ ಅವರನ್ನ ರಾಜಕಾರಣಕ್ಕೆ ಎಂಟ್ರಿ ಹಾಕ್ಸೋದ್ರ ಬಗ್ಗೆ ತೋರಿಸಿದ್ದಾರೆ. ಪ್ರತಿ ಸಲ ಈ ಸಿನಿಮಾದ ಮೇಲೆ ಪ್ರೀತಿ, ಈ ಸಿನಿಮಾ ನನಗೆ ಬಹಳ ಪ್ರಮುಖ ಅಂತ ಹೇಳಿರುವಂತ ದರ್ಶನ್, ಇದ್ರ ಬಗ್ಗೆ ವಿಜಯಲಕ್ಷ್ಮಿ ಅದನ್ನ ಜನರಿಗೆ ಮುಟ್ಟಿಸ್ತಿರುವ ರೀತಿ, ಇವೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ದರ್ಶನ್ ರಾಜಕಾರಣಕ್ಕೆ ಬರ್ತಾರಾ ಅನ್ನುವಂಥ ಪ್ರಶ್ನೆಗಳು ಮೂಡ್ತಾ ಇದೆ. ಯಾಕಂತಂದ್ರೆ ಇದು ಅತಿ ಹೆಚ್ಚಿನ ಪ್ರೀತಿಯನ್ನ ಕೊಟ್ಟಿರುವಂತ ಸಿನಿಮಾ. ಸೊ ಹಾಗಾಗಿ ಒಂದಷ್ಟು ದರ್ಶನ್ ಅವರು ರಾಜಕಾರಣಕ್ಕೆ ಬರ್ತಾರೆ ಅಂತ ಈಗ ಆಲ್ರೆಡಿ ರಾಜಕೀಯ ವಲಯದಲ್ಲಿ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಒಂದು ವೇಳೆ ರಾಜಕಾರಣಕ್ಕೆ ಬಂದರೂ ಅವರು ಯಾವ ಪಕ್ಷದಲ್ಲಿ, ನನ್ನ ಪ್ರಕಾರ ಕಾಂಗ್ರೆಸ್ನಲ್ಲಂತೂ ಅವರು ಸ್ಪರ್ಧೆ ಮಾಡೋದು ಡೌಟು. ಬಹುಶಃ ಇನ್ನು ಬಿಜೆಪಿಗೆ ಬರ್ತಾರಾ? ನನ್ನ ಪ್ರಕಾರ ಬಿಜೆಪಿ ಆಯ್ಕೆಯೂ ಕೂಡ ಅವರು ಮಾಡೋದಿಲ್ಲ ಅಂತ ಅನ್ಸುತ್ತೆ. ನನಗೆ ಗೊತ್ತಿರೋ ಹಾಗೆ ಅವರು ಪಕ್ಷೇತರವಾಗಿ ಬರಬಹುದು, ಅಥವಾ ತಮಿಳುನಾಡಿನಲ್ಲಿ ಕಟ್ಟಿದ್ರಲ್ಲ ಒಂದು ಪಕ್ಷ, ಆ ರೀತಿಯಾಗಿ ಕರ್ನಾಟಕದಲ್ಲಿ ಒಂದು ಪಕ್ಷ, ಹೊಸ ಪಕ್ಷವನ್ನೇ ಕಟ್ಟಿ ಸಿಎಂ ಸ್ಥಾನಕ್ಕೆ ಪ್ರಯತ್ನಗಳನ್ನ ದರ್ಶನ್ ಪಡ್ತಾ ಇದ್ದಾರಾ ಅನ್ನೋದು ಬಹಳ ಪ್ರಮುಖ ಅಂತ ಅನಿಸ್ತಾ ಇದೆ ನನಗೆ. ಅದಕ್ಕಾಗಿಯೇ ಈ ಸಿನಿಮಾದ ಮೇಲೆ ಅತಿ ಹೆಚ್ಚಿನ ಪ್ರೀತಿಯನ್ನ ತೋರಿಸ್ತಾ ಇದ್ದಾರೆ ಅವರು ಅಂತ ನನಗೆ ಅನಿಸ್ತಾ ಇದೆ. ನಿಮಗೇನ್ ಅನ್ಸುತ್ತೆ? ನಿಮಗೆ ಆ ರೀತಿ ಏನಾದರೂ ಅನಿಸ್ಬೋದಾ? ಒಂದಷ್ಟು ರಿವ್ಯೂ ಕೊಡಬೇಕಾದ್ರೆ ಫ್ಯಾನ್ಸ್ಗಳು ಕೂಡ ದರ್ಶನ್ ರವರು ರಾಜಕಾರಣಕ್ಕೆ ಬರಬೇಕು, ಅವರು ಸಿಎಂ ಆಗಬೇಕು ಅನ್ನೋ ರಿವ್ಯೂ ಅನ್ನ ಕೊಟ್ಟಿರೋದನ್ನ ನೀವೆಲ್ಲರೂ ಕೂಡ ಗಮನಿಸಿರಬಹುದು. ಸೊ ಹಾಗಾಗಿ ದರ್ಶನ್ ರವರು ರಾಜಕಾರಣಕ್ಕೆ ಬರೋದೇ ಆದ್ರೆ ಯಾವ ಪಕ್ಷದಲ್ಲಿ ಬರಬೇಕು? ಒಂದು ವೇಳೆ ಪಕ್ಷದಲ್ಲಿ ಬೇಡ ಅಂತಂದ್ರೆ ರಾಜಕಾರಣಕ್ಕೆ ಬರಬೇಕಾ? ನಿಮಗೇನ್ ಅನ್ಸುತ್ತೆ? ನಿಮಗೆ ಬರಬೇಕಾ ಬೇಡವಾ? ಬಂದ್ರೆ ಯಾವ ಪಕ್ಷದಲ್ಲಿ ಬರಬೇಕು? ಈ ರೀತಿಯಾದಂಥ ಒಂದು ಕಮೆಂಟ್ಗಳನ್ನು ಮಾಡಿ. ಇದ್ರ ಬಗ್ಗೆ ನಾನು ಸಪ್ರೇಟಾಗಿ ಒಂದು ವಿಡಿಯೋವನ್ನು ಮಾಡೇ ಮಾಡ್ತೀನಿ. ಯಾಕಂತಂದ್ರೆ ಅಭಿಮಾನಿಗಳಿಗೋಸ್ಕರ ಈ ಒಂದು ವಿಡಿಯೋವನ್ನು ಮಾಡಲೇಬೇಕು. ದರ್ಶನ್ ಅವರು ರಾಜಕಾರಣಕ್ಕೆ ಬಂದ್ರೆ ಹೆಂಗಿರುತ್ತೆ, ಬಂದ್ರೆ ಸರಿ ಆಗುತ್ತಾ, ಅವರ ಸಿನಿಮಾ ಜೀವನ ನಿಂತೋಗುತ್ತಾ? ಯಾಕಂತಂದ್ರೆ ಒಬ್ಬ ವ್ಯಕ್ತಿ ರಾಜಕಾರಣಕ್ಕೆ ಬರಬೇಕು ಅಂದ್ರೆ ಸಿನಿಮಾನು ಮತ್ತು ರಾಜಕಾರಣ ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡೋದು ಕಷ್ಟ. ಕೆಲವು ಕಡೆ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ಈಗ ಪವನ್ ಕಲ್ಯಾಣ್ ನೋಡಿ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ಆದ್ರೆ ಮುಂಚೆ ರೀತಿಯಾಗಿ ವರ್ಷಕ್ಕೆ 2 ಫಿಲಮು ಆ ಥರ ಕೊಡೋಕ್ಕಾಗ್ತಾ ಇಲ್ಲ. ಸೊ ಹಾಗಾಗಿ ಸಿನಿಮಾದವರು ರಾಜಕಾರಣಕ್ಕೆ ಬಂದಾಗ, ಈಗ ಉದಾಹರಣೆಗೆ ತಮಿಳಿನಲ್ಲಿ ವಿಜಯ್ ಅವರು ಕೂಡ ಒಂದು ಹೊಸ ಪಕ್ಷವನ್ನ ಕಟ್ಕೊಂಡು ಅವರು ಸಿನಿಮಾ ಕರಿಯರನ್ನೇ ಎಂಡ್ ಮಾಡಿ ಹೊಸ ಪಕ್ಷವನ್ನ ಕಟ್ತಾ ಇದ್ದಾರೆ. ಅವರ ಕೊನೆಯ ಸಿನಿಮಾ ಒಂದು ಬರೋದು ಬಾಕಿ ಇದೆ. ಸೊ ಹಾಗಾಗಿ ರಾಜಕಾರಣಕ್ಕೆ ಬಂದರೆ ಸಿನಿಮಾ ಜೀವನಕ್ಕೆ ಅಥವಾ ಸಿನಿಮಾ ರಂಗಕ್ಕೆ ಏನಾದ್ರು ಹೊಡೆತ ಬೀಳುತ್ತಾ? ನಿಮಗೇನು ಅನಿಸುತ್ತೆ? ನೀವು ಕೂಡ ಈ ಬಗ್ಗೆ ಕಮೆಂಟನ್ನು ಮಾಡ್ಬೋದು. ಸೊ ದರ್ಶನ್ ಅವರು ಪ್ರಮುಖವಾಗಿ ಬರಬೇಕಾ? ಅದು ನನಗೆ ಹೇಳಿ. ನನಗೆ ಫಸ್ಟ್ ಅವರು ರಾಜಕಾರಣಕ್ಕೆ ಬರಬೇಕಾ ಬೇಡವಾ? ನೀವು ಬರಬೇಕು ಅಂತ ಏನಾದರೂ ನೀವು ಕಮೆಂಟ್ಗಳನ್ನ ಹಾಕಿದ್ರೆ ನಾನು ಅದ್ರ ಬಗ್ಗೆ ಒಂದು ವಿಡಿಯೋನ ಮಾಡ್ತೀನಿ ಸಪ್ರೇಟಾಗಿ. ಅದ್ರ ಬಗ್ಗೆನೇ ಕುತ್ಕೊಂಡು ಒಂದು ಚರ್ಚೆ ಮಾಡೋಣ. ದರ್ಶನ್ ಅವರು ರಾಜಕೀಯಕ್ಕೆ ಬಂದರೆ ಹೆಂಗಿರುತ್ತೆ, ಏನು ಆಗ್ಬೋದು, ಜನ ಸಪೋರ್ಟ್ ಮಾಡ್ತಾರಾ, ಅಭಿಮಾನವನ್ನು ತೋರ್ತಿರೋರು ವೋಟ್ ಆಗಿ ಕನ್ವರ್ಟ್ ಆಗುತ್ತಾ ಅದು, ಇವೆಲ್ಲದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗೋಣ. ಸೊ ನಿಮಗೇನು ಅನಿಸುತ್ತೆ ನೀವು ಕಮೆಂಟ್ ಮಾಡ್ಬೋದು. ಅಥವಾ ಯಾವ್ದಾದ್ರು ಪಕ್ಷದಲ್ಲಿ ಬಂದರೆ ಆಗ ಓಟಾಗಿ ಕನ್ವರ್ಟ್ ಆಗೋ ಡೌಟು, ಪಕ್ಷೇತರವಾಗಿ ಬಂದರೆ ಓಟಾಗಿ ಕನ್ವರ್ಟ್ ಆಗೋ ಸಾಧ್ಯತೆಗಳಿವೆ. ಇವೆಲ್ಲದ್ರೂ ಕೂಡ ನಾವು ಚರ್ಚೆ ಮಾಡ್ತಾ ಹೋಗೋಣ. ದಯವಿಟ್ಟು ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ನಾನು ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ.